ನಮ್ಮ JanaMataYathre ಈಗ ಕೊಪ್ಪಳ ಜಿಲ್ಲೆಯ ಗಂಗಾವತಿ ನಗರದಲ್ಲಿರ್ತಕ್ಕಂಥದ್ದು. ಗಂಗಾವತಿಯ ಮುಖ್ಯವಾದಂಥ ಗಾಂಧಿ ಸರ್ಕಲ್ನಲ್ಲಿದ್ದೀವಿ. ಇಲ್ಲಿರ್ತಕ್ಕಂಥ ಜನರನ್ನ ಚುನಾವಣೆ ಬಗ್ಗೆ ಮಾತನಾಡಿಸ್ತಾ ಹೋಗೋಣ ಬನ್ನಿ. ಇವತ್ತು ಗಂಗಾವತಿಯ ಮುಖ್ಯವಾದಂಥ ಗಾಂಧಿ ಸರ್ಕಲ್ನಲ್ಲಿ ಇದ್ದೀವಿ. ಇಲ್ಲಿ ಒಬ್ರು ಇದ್ದಾರೆ, ಇವ್ರನ್ನ ಕೇಳೋಣ. ಹೆಂಗಿದೆ ಸರ್ ಚುನಾವಣೆ?
ಚುನಾವಣೆ ಅದ ರೀ, ಪರವಾಗಿಲ್ಲ.
ಹಾ
ನಾವು ಬಿ ಜೆ ಪಿ ಮಾಡೋದು.
ಹಾ
ಏನು ಮೋದಿಯವರ ಸಾಧನೆಗಳು ಚಲೋ ಇದ್ದಾವೆ. ಇಲ್ಲಿ ಕೆಲವೊಬ್ಬರು ಬಿ ಜೆ ಪಿ, ನಮ್ಮ ಸರ್ಕಲೆಲ್ಲ ಬಿ ಜೆ ಪಿ.
ಹ್ಮ್ ಸೊ ಹೆಂಗ ಅಭಿವೃದ್ಧಿ ಕಾರ್ಯಗಳು ಮಾಡಿದಾರಂತ ಹೇಳಿ?
ನಡೆದಾವ ರೀ, ನಡಿತಾವೆ. ಈಗ janardhan reddy ಅವರು ಇದ್ದಾರೆ, ಮಾಡ್ತಾರೆ ಅಂಬೋದು ಹೋಪ್ ಅದ. ಈಗ ಅವರು ಬಿ ಜೆ ಪಿ ಸೇರ್ಪಡೆ ಆಗ್ಯಾರ.
ಹ್ಮ್
ಇಲ್ಲಿ ಬಿ ಜೆ ಪಿ ಜನನೂ ಅದ. ನಾವಂತೂ ಬಿ ಜೆ ಪಿ ಮಾಡ್ತೀವಿ.
ಸೊ ನೀವು ಮೋದಿಯವರ ಯಾವ ಕೆಲಸ ನಿಮಗೆ ಇಷ್ಟ ಆಗುತ್ತೆ?
ದೇಶ ಅಭಿವೃದ್ಧಿ ಆಗ್ಲಿಕ್ಕತ್ತದ ರೀ. ಇನ್ನು ಈಗ ಸಾಮಾನ್ಯ ಈಗ ಲೋಕಲ್ ಕೆಲಸಗಳು ಆಗಿರ್ಲಿಕ್ಕಿಲ್ಲ, ಅಷ್ಟು ಒಬ್ಬರಿಂದ ಮಾಡೋದು ಆಗಲ್ಲ. ಈಗ ಹಂತ ಹಂತವಾಗಿ ಮುನ್ಸಿಪಾಲ್ಟಿ ಇರ್ತದೆ, ಪಂಚಾಯತ್ ಇರ್ತದೆ, ಅವ್ರು ಮಾಡೋ ಕೆಲಸಗಳು ಎಲ್ಲರೂ ಚಲೋ ಮಾಡಿದ್ರೆ ಮೋದಿ ಹೆಸರು ಬರ್ತದೆ. ಎಲ್ಲದೂ ಮೋದಿನೇ ಮಾಡ್ಬೇಕಂದ್ರೆ ಆಗೋದಿಲ್ಲ. ಅವ್ರು ದೇಶ ಅಭಿವೃದ್ಧಿ ಮಾಡ್ಲಕತ್ತಿಲ್ಲ, ಅವ್ರ ಪರವಾಗಿ ನಾವಿದ್ದೀವಿ.
ಇಲ್ಲಿ ಆಟೋ ಚಾಲಕರಿದ್ದಾರೆ, ಅವ್ರನ್ನು ಕೂಡ ಮಾತಾಡ್ಸೋಣ. ನಮಸ್ತೆ, ಹೆಂಗಿದೆ ಚುನಾವಣೆ?
ನಮಸ್ಕಾರ. ಚುನಾವಣೆ ಜೋರಾಗಿದೆ. ನಮ್ಮದೆಲ್ಲ ಬಿ ಜೆ ಪಿ ಕಡೆಗೆ ನಾವು ಮಾಡೋದೆಲ್ಲ.
ಹಾ, ಸೊ ಈಗ ಇಲ್ಲಿ ನಿಮಗೆ ಇಲ್ಲಿಯ ಅಭ್ಯರ್ಥಿ ನೋಡಿ ನೀವು ಓಟ್ ಹಾಕೋದಾ ಅಥವಾ ಕೇಂದ್ರ ನೋಡಿ ಹಾಕ್ತೀರಾ?
ಕೇಂದ್ರ ನೋಡಿ, ಮೋದಿ ನೋಡಿ ನಾವು ಓಟ್ ಹಾಕ್ತಾ ಇದ್ದೀವಿ.
ಹಾ
ಮೋದಿನೇ ದೊಡ್ಡ ಇದರಲ್ಲಿ ಕೆಲಸ ಮಾಡ್ತಾರೆ ಅನ್ನೋದು ನಮ್ಮ ಅಭಿಪ್ರಾಯ.
ಹ್ಮ್
ಅವರು ಕ ದೇಶ ಶಾಲೆಗೆ ಎಲ್ಲ ಅಭಿವೃದ್ಧಿನ ಮಾಡ್ತಾರೆ ಅಂತಂತೇಳಿ ನಾವು ಒಂದು ಅಭಿಮಾನದಿಂದ ಓಟ್ ಹಾಕ್ತೀವಿ.
ಸೊ ನೀವು ಹಿಂಗಾಗಿ ಮೋದಿ ಅವರಿಗೆ ಓಟ್ ಹಾಕ್ತೀರಾ. ನಮಸ್ತೆ, ನೀವು ಏನಂತೀರಿ, ಹೆಂಗಿದೆ ಎಲೆಕ್ಷನ್?
ನಮಸ್ತೆ ಸರ್. ಎಲೆಕ್ಷನ್ ಜೋರಿದೆ ಸರ್.
ಹಾ, ಈ ತರ ಹೆಂಗಿದೆ ಇಲ್ಲಿ?
ಬಿ ಜೆ ಪಿನೇ ಮುಂಚೂಣಿಯಲ್ಲಿದೆ.
ಹಾ, ಸೊ ಈಗ ಇವರು ರಾಜಶೇಖರ್ ಹಿಟ್ನಾಳ್ ಕಾಂಗ್ರೆಸ್ ಇಂದ ಇರೋದು, ಬಿಜೆಪಿಯಿಂದ ಡಾಕ್ಟರ್ ಇದ್ದಾರೆ.
ಹ್ಞೂ ಹ್ಞೂ
ಸೊ ಯಾರು ನಿಮಗೆ ಹೆಂಗೆ ಅನ್ಸ್ತಾರೆ?
ಇಲ್ಲ ಸರ್, ಪಕ್ಷ ಇಂಪಾರ್ಟೆಂಟ್ ಇಲ್ಲಿ ನಮಗೆ, ಕೇಂದ್ರ ಇಂಪಾರ್ಟೆಂಟು.
ಹ್ಮ್
ಕೇಂದ್ರ ನೋಡೇನೆ ನಾವು ವೋಟ್ ಮಾಡಬೇಕಾಗತ್ತೆ.
ಹ್ಮ್
ಕಾಂಗ್ರೆಸ್ನಿಂದ ಏನಿದೆ? ಎಪ್ಪತ್ತು ವರ್ಷ ಸರ್ಕಾರ ಆಳಿದ ಮೇಲೆ ನಮಗೇನು ಕೊಟ್ಟಿದ್ದಾರೆ ದೇಶಕ್ಕೆ ಅವರು? ಏನೂ ಕೊಟ್ಟಿಲ್ಲ. ಹಾಂ, ತಮ್ಮ ಮನೆ ತುಂಬಿಸ್ಕೊಂಡಾರೆ, ತಮ್ಮ ಮನೆ ಖಜಾನೆ ತುಂಬಿಸ್ಕೊಂಡಾರೆ ಹೊರತಾಗಿ ದೇಶಕ್ಕೆ ಏನು ಅಭಿವೃದ್ಧಿ ಮಾಡಿದ್ದಾರೆ ಅವರು? ಏನೂ ಮಾಡಿಲ್ಲ. ಹಂಗಾಗಿ ನಾವು ಮೋದಿಯವರಿಗೆ ವೋಟ್ ಮಾಡ್ತೀವಿ. ಜೈ ಶ್ರೀರಾಮ್.
ನಮಸ್ತೆ. ಹಂಗೆ ಈಗ ಇಲ್ಲಿ ಸಾಕಷ್ಟು ಜನ ಹಣ್ಣು ಮಾರುವಂತವ್ರು ಇದ್ದಾರೆ, ಇವರನ್ನು ಕೇಳ್ತಾ ಹೋಗೋಣ ಚುನಾವಣೆ ಹೆಂಗಿದೆ ಅಂತ. ನಮಸ್ತೆ, ನಿಮ್ಮ ಊರು ಬಿಸಿಲಂತೂ ಸಿಕ್ಕಾಪಟ್ಟೆ ಇದೆ, ಆ ಹಣ್ಣೆಲ್ಲ ಹೆಂಗ್ ಹೋಗ್ತಾ ಇದಾವೆ?
ಇದ್ರೆ ಸರ್ ಬಿಸಿಲಿದೆ, ಮತ್ತೆ ಸರ್ ವ್ಯಾಪಾರ ಡಲ್ ಇದೆ.
ಹಾ
ಹಾಗಾಗಿ ಜನಸಂಖ್ಯೆ ಬರ್ತಾ ಇಲ್ಲಲ್ಲ, ಸಾಯಂಕಾಲ ಹೊತ್ತಿಗೆ ಬರ್ತಾರೆ ಜನಸಂಖ್ಯೆ.
ಹಾ
ಬಿಸಿಲು ಇನ್ನೂ ಸ್ಟಾರ್ಟ್ ಆಗಿಲ್ಲ ಸರ್, ನೋಡೋಣ ಮುಂದೆ.
ಸೊ ಹೆಂಗದ ಎಲೆಕ್ಷನ್ ಇಲ್ಲಿ? ನೀವೇನಂತೀರಿ, ಯಾರು ಚಲೋ ಅಂತೀರಿ?
ಇಲ್ಲ, ಯಾರು ಚಲೋ ಅಂದ್ರೆ ಹೇಳೋಕ್ಕೆ ಬರೋಲ್ಲ. ಯಾಕಂದರೆ ಎಲ್ಲರೂ ಅವರು ಅಷ್ಟು ಪಾಲಿಟಿಕ್ಸ್ ಅಷ್ಟೇ ಮಾತಾಡ್ತಾರೆ.
ಹ್ಮ್
ಗೆಲ್ಲ ಮಟ್ಟ ಒಂದು, ಗೆದ್ದ ಮೇಲೆ ಒಂದು, ಈ ಥರ ಹತ್ರ ಹೆಂಗೆ?
ನಿಮಗೆ ಯಾವ್ದಾರ ಅಭಿವೃದ್ಧಿ ಯೋಜನೆಗಳು ನಿಮಗೆ ಸಿಕ್ಕಾವ ಏನ್?
ಈಗ ಸದ್ಯಕ್ಕೆ ಯಾವ ಸಿಗಿಲ್ಲ ಸರ್, ಇಷ್ಟು ವರ್ಷ ಯಾವ ಸಿಕ್ಕಿಲ್ಲ, ಯಾವ್ಯಾವಿಲ್ಲ. ನಮಗೆ ಕೇಳೋಕಂದ್ರೆ ಯಾರಿಲ್ಲ. ನಾವೇನಪ್ಪ ರೀ ನಿಂತ ದುಡಿಯೋದೈತೆ, ತಿನ್ನೋದೈತೆ, ಯಾವ ಅಭಿವೃದ್ಧಿ ಇಲ್ಲ.
ರೆಡ್ಡಿ ಸಾಬ್ರು ಗೆದ್ದರು, ಅವರು ಏನು ಮಾಡಿಲ್ಲ. ಅವರು ಎಲ್ಲ ಪಾಲಿಟಿಕ್ಸ್ ಮಂದಿ ಆ ಕಡೆ ಈ ಕಡೆ ಹೋಗ್ತಿರ್ತಾರೆ. ಅವ್ರು ಇನ್ನು ನಮ್ದಂತೂ ನೀರು ಇಲ್ಲ. ನಾವೇನೋ ವೋಟ್ ಮಾಡೋದು ನಮ್ಮ ಅಧಿಕಾರ ಐತೆ, ವೋಟ್ ಮಾಡೇ ಮಾಡ್ತೀವಿ.
ಚುನಾವಣೆಯು ಅಷ್ಟೇ ಬಿಸಿ ಅದನ್ನ.
ಐತ್ರಿ, ಚೆನ್ನಾಗೈತಿ. ಯಾರು ಬಂದ್ರೆ ಏನೈತ್ರಿ, ಎಲ್ಲದು ಒಂದೇ ಲೆವೆಲ್ನಾಗ ಇರ್ತಾರೆ ಅವರು. ನಾವೇ ಸಣ್ಣ ಪುಟ್ಟ ವ್ಯಾಪಾರದವರೇ ಒಂದು ಸ್ವಲ್ಪ ಕಷ್ಟದಾಗಿರೋದು. ಬೋಲ್ ಬಾ ತೂ.
ನೀವೇಂತೀರಿ, ಎಲೆಕ್ಷನ್ ಹೆಂಗಿದೆ ಅಂತೀರಿ?
ಚೆನ್ನಾಗಿದೆ ಸರ್.
ಏನಂತೀರಿ?
ಈ ಬಾರಿ ಐತಲ್ಲ ಕಾಂಗ್ರೆಸ್ಸಿಗೆ ಮತ ಕೊಟ್ಟು ಈ ಇವಾಗ ರಾಜ್ಯ ಸರ್ಕಾರ ಏನು ಐದು ಗ್ಯಾರಂಟಿ ಏನು ಕೊಟ್ಟಿದ್ದೆ ಪೂರ್ಣ ಆಗಿದೆ.
ಹ್ಮ್ ಹ್ಮ್
ಮತ್ತು ಮುಂದೆ ಕೇಂದ್ರ ಸರ್ಕಾರದಾಗ ಬಂದರೆ ಒಳ್ಳೆಯದಾಗುತ್ತೆ ಅಂತ ನಮ್ಮ ಅನಿಸಿಕೆ.
ಹ್ಮ್
ಗಂಗಾವತಿಯಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಏನು ನಮ್ಮ ರೆಡ್ಡಿಯವರು ನಮಗೇನು ಮೋಸ ಮಾಡಿದಾರಲ್ಲ, ಇದು ಒಳ್ಳೆಯದಲ್ಲ. ಇದೇ ಮುಂದಿನ ದಿನದಲ್ಲಿ ಎಲೆಕ್ಷನ್ನಲ್ಲಿ ಪ್ರಚಾರಕ್ಕೆ ಬರ್ತಾರೆ, ಅವಾಗ ನಾವು ಖಂಡಿಸ್ತೀವಿ. ಇದು ಇದು ಏನೈತಲ್ಲ, ನಾವು ಅವ್ರೇನು ಕೆ ಆರ್ ಪಿ ಪಿಲಿಂದ ಏನು ಎಮ್ ಎಲ್ ಎ ಮಾಡಿದ್ದೀವಿ, ಇದಾದರೆ ಮೋಸ ನಮಗೆ. ಅವ್ರ ರಕ್ತ ರಕ್ತ ಹಣದಲ್ಲಿ ನಂದು ಅದು ಇಲ್ಲ ಅಂತ ಹೇಳಿದರು. ಇವಾಗ ಏನೈತೆ ಅವರೇ ತೋರಿಸ್ಕೊಳ್ಬೇಕು.
ಆಮೇಲೆ ಈಗ ಇಲ್ಲಿ ಅಭಿವೃದ್ಧಿ ವಿಚಾರ ಅಂತ ಬಂದಾಗ ಈಗ ಒಂದು ರಾಜ್ಯ ಚುನಾವಣೆ, ಇನ್ನೊಂದು ಕೇಂದ್ರದ್ದು. ನೀವು ಅಭಿವೃದ್ಧಿ ವಿಚಾರದಾಗ ಹೆಂಗದ ನಿಮ್ ಕ್ಷೇತ್ರ?
ಅಭಿವೃದ್ಧಿ ವಿಚಾರದಲ್ಲಿ ನೋಡ್ರಿ, ಮೊದಲೇ ಏನೈತಲ್ಲ ಇಕ್ಬಾಲ್ ಸಾಬ್ ಏನು ಇದ್ರಲ್ಲ, ಇವೆಲ್ಲ ಬಸ್ ಸ್ಟ್ಯಾಂಡು ಎಲ್ಲ ಏನಿದೆ ಅಲ್ಲ ಅವ್ರ ಪೀರಿಯಡ್ನಲ್ಲಿ ಆಗಿದ್ದು. ಇವಾಗ ಈ ಸದ್ಯ ಮಟ್ಟಿಗೆ ಯಾವುದು ಏನು ಅಭಿವೃದ್ಧಿ ಆಗಿಲ್ಲ. ಇವಾಗೇನು ಮೊನ್ನೆ ವಿಧಾನಸಭಾ ಎಲೆಕ್ಷನ್ನಲ್ಲಿ ಇನ್ನವರೆಗೆ ಯಾವುದು ಅಭಿವೃದ್ಧಿ ಆಗಿಲ್ಲ. ಇವಾಗ ಬಳ್ಳಾರಿ ಪರ್ಮಿಷನ್ ಸಿಕ್ಬಿಟ್ಟಿದೆ ಅವರಿಗೆ, ಬಳ್ಳಾರಿಯಲ್ಲಿ ಹೋಗಿ ಇದ್ಬಿಡ್ತಾರೆ ಅವರು. ನಾವು ಈ ವಿಧಾನಸಭಾ ಕ್ಷೇತ್ರದವರೆಲ್ಲ ಬಳ್ಳಾರಿಗೆ ಹೋಗ್ಬೇಕು ಏನಾರು ಕೆಲ್ಸಕ್ಕೆ. ನೀವು ಯಾವ ಊರು M L A? Gangavathi taluk M L A, ಗಂಗಾವತಿಯಲ್ಲೇ ಇರ್ಬೇಕು ನೀವು. ಇವಾಗ ಆಯ್ತು, ಅಲ್ಲಿ ಸಿಕ್ಬಿಟ್ಟಿದ್ದಾರೆ, ಪರ್ಮಿಷನ್ ಕೊಟ್ಬಿಟ್ಟಿದ್ದಾರೆ, ಹೌದಾ? ಇವು ಅಲ್ಲಿ ಇದ್ಬಿಡ್ತಾರೆ ಅವ್ರು. ಇವಾಗ ಈ ಸತಿ ನಮ್ಮ ಮತ ಎಲ್ಲ ಕಾಂಗ್ರೆಸ್ಸಿಗೆ. ಈ ಸತಿ ಇಕ್ಬಾಲ್ ಅನ್ಸಾರಿ ಯಾರಿಗೆ ಓಟ್ ಹೇಳ್ತಾರೋ ಅವ್ರಿಗೆ ಮಾಡ್ತೀವಿ.
ಈಗ ನೀವು ಇಕ್ಬಾಲ್ ಅನ್ಸರಿ ಇದೆ ಅಂದ್ರಲ್ಲ, ಇಕ್ಬಾಲ್ ಅನ್ಸರಿ ಅವ್ರು ಸಾಕಷ್ಟು ಹೇಳಿ ಹಿಟ್ನಾಳ್ ಕುಟುಂಬಕ್ಕೆ ಕೊಟ್ಟಿದ್ದು ಅವ್ರಿಗಷ್ಟು ಸಮಾಧಾನ ತಂದಿಲ್ಲ ಅಂತೇಳಿ, ಅದು ಪರಿಣಾಮ ಬೀರ್ತಾವ ಇಲ್ಲಿ ಏನಾದ್ರು?
ಅದಕ್ಕೇನು ಪರಿಣಾಮ ಬೀಳಲ್ರಿ. ಏನೈತಲ್ಲ, ಇವಾಗ ಇಟ್ನಾಳ್ ಅವ್ರು ಎರಡು ಸತಿ ನಿಂತಿದ್ರು, ಈಗ ಮೂರನೇ ಸತಿ ಇದ್ದಾರ. ಈ ಸತಿ ಅವರಿಗೆ ನಾವು ಮಾಡ್ಬೇಕಂತ ಭಾಳ ಆಸೆ. ಈ ಸತಿ ಎಂ ಪಿ ಆದರೆ ಒಳ್ಳೆಯದು, ನಮಗೆ ಐತಲ್ಲ ಮುಂದೆ ಕಾರ್ಯವೆಲ್ಲ ನಡಿತೈತೆ ಅಂಥೇಳಿ ನಾನು ಭಾವಿಸ್ತೀನಿ.
ಹ್ಮ್ ಹ್ಮ್
ಆದರೂ ನಮಗೆ ರೆಡ್ಡಿಯವ್ರು ಏನು ಮೋಸ ಮಾಡಿದಾರಲ್ಲ, ಅವು ಅದು ನಾವು ಖಂಡಿಸ್ತೀವಿ ಈ ಎಲೆಕ್ಷನ್ನಲ್ಲಿ.
ಹಾ ಹಾ ನಮಸ್ಕಾರ, ಹೆಂಗಂತೀರಿ?
ನಮಸ್ಕಾರ.
ಏನ್ ಏನಿದೆ ಎಲೆಕ್ಷನ್?
ನಮಗೆ ನಮಗೆ ತಿಳಿದ ಏನಿಲ್ಲ ರೀ.
ಕ್ಯಾಮ್ರಾ ನೋಡ್ರಿ. ಹಾ,
ಅಲ್ಲ, ನಿಮಗೆ ತಿಳಿಸೋದೇನಿಲ್ಲ ಏನು. ಈಗ ನಾವು ನಮಗೆ ಆಗಿದ್ದು ಮೋಸ ಅದಾಗಬಾರ್ದು ಏನು ರೀ.
ಯಾರು ರೆಡ್ಡಿ ಅವರು?
ಹ್ಞೂ ನಾವು ನಂಬಿಕೆ ಮಾಡಿ ಆಗಿ ಆಗಿದ್ದೀವಿ. ಆದರೂ ಮತ್ತೆ ಈಗ ನಮಗೆ ಈಗ ಈ ಥರ ಆಗೈತಲ್ಲ, ಹಿಂಗೆ ಆಗಬಾರ್ದು ಅಂತ ಏನು ರೀ.
ಸೊ ಈಗ ಅದು ಲೋಕಸಭೆ ಎಲೆಕ್ಷನ್ ಟೈಮಲ್ಲಿ ಪರಿಣಾಮ ಬರುತ್ತಾ?
ಆ ಮುಂದೆ ಬರ್ಬೋದು, ಅದು ಯಾವ ಥರ ಬರ್ತದೋ ಅದು ಮುಂದಿನ ವಿಚಾರ ಏನು ಸರ್.
ಹ್ಮ್
ನಮ್ಮ ಅಭಿಪ್ರಾಯ ಏನಂದರೆ ಕಾಂಗ್ರೆಸ್ ಕಾಂಗ್ರೆಸ್.
ಪಕ್ಷ ಅಂತೇಳಿ ಓಟ್ ಹಾಕೋದು ಅಥವಾ ಇಲ್ಲಿ ನಡೆದಂತ ಅಭಿವೃದ್ಧಿ ಕೆಲಸಗಳನ್ನ ಗಮನಿಸ್ಕೊಂಡು ಓಟ್ ಹಾಕೋದ, ಯಾವ ರೀತಿ ನಿಮ್ಮ ಓಟ್ ನಿರ್ಧಾರ ಮಾಡೋದು?
ಇಲ್ಲಿ ಅಭಿವೃದ್ಧಿ ಏನಾಗಿಲ್ಲ. ಇಕ್ಬಾಲ್ ಅನ್ಸಾರಿ ಅವ್ರ ಫೀಲ್ಡಲ್ಲಿ ಏನಿದ್ರು ಅವಾಗೇ ಅಭಿವೃದ್ಧಿ ಆಗಿದ್ದು, ಅವ್ರು ಹೋದ್ಮೇಲೆ ಅಭಿವೃದ್ಧಿ ಏನಾಗಿಲ್ಲ. ಇಕ್ಬಾಲ್ ಅನ್ಸಾರಿ ಹೋದ್ಮೇಲೆ ಮತ್ತೆ B J P M L A ಇದ್ರು, ಅವ್ರ ಕಡೆಯಿಂದ ಏನಾಗಿಲ್ಲ. ಇಲ್ಲಿ ಮತ್ತೆ ಈಗ ರೆಡ್ಡಿ ಅವ್ರು ಬಂದು ಒಂದು ವರ್ಷ ಆತು, ಅವರು ಹೊರಗಡೆ ಬಂದು ಏನು ನೋಡಿಲ್ಲ, ಏನು ಕೇಳಿಲ್ಲ, ಏನು ಮಾಡಿಲ್ಲ. ಈಗಾರ ಅಭಿವೃದ್ಧಿ ಅಂದರೆ ಈಗಾರ ಏನು ಆಗಿಲ್ಲ. ಈಗ ಕೇಂದ್ರದಲ್ಲಿ ಏನಿದೆ ಅದಕ್ಕೆ ಕಾಂಗ್ರೆಸ್ ಸಪೋರ್ಟ್ ಮಾಡಬೇಕು ಅಭಿವೃದ್ಧಿಗೋಸ್ಕರ.
ಸೊ ನೀವೇನಂತೀರಿ ಈ ಎಲೆಕ್ಷನ್?
ಇದು ಈ ಎಲೆಕ್ಷನ್ ಸರ್, ಲೋಕಸಭೆ ಕಾಂಗ್ರೆಸ್ ಗೆಲ್ತೈತೆ ಸರ್.
ಹ್ಮ್
ಲೋಕಸಭೆಗೆ ಈ ಸತಿ ಎಲೆಕ್ಷನ್ ಕಾಂಗ್ರೆಸ್ ಗೆಲ್ತಾರೆ, ಲೋ ಮತ್ತೆ ಆಮೇಲೆ ಕೇಂದ್ರದಲ್ಲಿನೇ ಕಾಂಗ್ರೆಸ್ ಗೆಲ್ತೈತೆ ಸರ್. ಯಾಕೆ ಕಾಂಗ್ರೆಸ್ ಗೆಲ್ತೈತೆ ಕೇಂದ್ರ ಸರ್? ಎಲ್ಲ ತುಟ್ಟಿ ಆಗ್ಯಾವ. ಜಿ ಎಸ್ ಟಿ ಇಟ್ಕರಿ, ಏನೇ ಇಟ್ಕರಿ, ಬಡವರು ಎಲ್ಲೇನೋ ಹೋಗಲಿ ಜಿ ಎಸ್ ಟಿ ಐತೆ ಸರ್. ಈ ಸತಿ ಮತ್ತೆ ಲೋಕಸಭೆಯಲ್ಲಿ ಕಾಂಗ್ರೆಸ್ ಅಲ್ಲಿ ರಾಹುಲ್ ಗಾಂಧಿ ಪ್ರಧಾನಿ ಆಗ್ತಾರೆ ಸರ್. ಲೋಕ್ ಲೋಕಸಭೆ ಕೊಪ್ಪಳ ಕಾಂಗ್ರೆಸ್ ಗೆಲ್ತೇವೆ ಸರ್.
ಸೊ ನಿಮಗೆ ಯಾವ ಯೋಜನೆಗಳು ಇಲ್ಲಿ ರಾಜ್ಯ ಸರ್ಕಾರ ತಂದಿರೋದು ಪರಿಣಾಮ ಬೀರುತ್ತೆ?
ನೋಡಿ ಸರ್, ಕೆ ರಾಜ್ಯ ಸರ್ಕಾರ ನನಗೆ ಐದು ಗ್ಯಾರಂಟಿ ಕೊಟ್ಟಾರ, ಬಸ್ ಫ್ರೀ ಐತಿ ಹೆಣ್ಮಕ್ಳಿಗೆ, ಎಲ್ಲ ಸೌಲಭ್ಯ ಐತಿ ಸರ್. ಬಿಜೆಪಿ ಸರ್ಕಾರ ಇದ್ದಾಗ ಎಲ್ಲ ಏನಾಗಿಲ್ಲ ಸರ್ ಕೆಲಸ. ಈ ಸತಿ ಇಕ್ಬಾಲ್ ಅನ್ಸಾರಿ ಅವ್ರಿಗೆ ಮುಂದಿನ ಸತಿ ಅವ್ರಿಗೆ ಮತ್ತೆ ಕಾಂಗ್ರೆಸ್ ಇಲ್ಲಿಂದ ಗೆಲ್ಸೇ ಗೆಲ್ಸು ಸರ್, ನೂರಕ್ಕೆ ನೂರು ಐತಿ.
ಸೊ ನಮಸ್ಕಾರ, ನೀವೇನಂತೀರಿ?
ನಾವು ನುಡಿದಂತೆ ನಡೆದ ಸರ್ಕಾರ ಅಂದ್ರೆ ಕಾಂಗ್ರೆಸ್ ಸರ್ಕಾರ. ಈ ಮೋದಿ ಸರ್ಕಾರದಾಗ ಗ್ಯಾರಂಟಿ ಹೇಳಿದ್ರು, ಹದಿನೈದು ಲಕ್ಷ ಅಕೌಂಟಿಗೆ ರೊಕ್ಕ ಹಾಕ್ತಂದ್ರು, ಅದು ಬರಲಿಲ್ಲ. ಬರೀ ಜಿ ಎಸ್ ಟಿ ಅದು ಇದು ಅಂತ ಹೇಳ್ಕೊಂತಂಡ್ರು. ಈಗ ನುಡಿದಂತೆ ನಡೆದ ಸರ್ಕಾರ ಅಂದ್ರೆ ಕಾಂಗ್ರೆಸ್ ಸರ್ಕಾರ. ಈ ಮುಂದಿನ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷನೇ ಅಧಿಕಾರಕ್ಕೆ ಬರ್ಬೇಕಂದು ನಮ್ಮ ಬಯಕೆ ರೈತರದ್ದು. ಆದರೂ ಮತ್ತು ಈಗ ಸಮೀಕ್ಷೆ ಪ್ರಕಾರ ಬರೀ ಮೋದಿ ಬರೀ ಅಲೆ ಮ್ಯಾಗ ಹೊಂಟಾನ. ಇಲ್ಲಿ ನಡೆದಂಥ ಹತ್ತು ವರ್ಷ ಸಂಗಣ್ಣ ಸಾಬ್ರು ಹೇಳಿದ್ರು, ಆದರೂ ಏನು ಕೆಲಸ ಆಗಲಿಲ್ಲ, ಅಭಿವೃದ್ಧಿ ಕೆಲಸನೇ ಇಲ್ಲ. ಆಗಲೇ ಅವ ಅವ್ನು ಮೋದಿ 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 ಅಂತಂದೆ ನಮ್ಮನ್ನು ನೂರ ಮೂವತ್ತಾರು ಸೀಟಿಗೆ ಏರ್ಸ್ಯಾರ. ಈಗಾದ್ರೂ ಇಶಾಕ ನಾವು ಇಂಡಿಯಾದಾಗ ನಾಲ್ಕುನೂರು ಸೀಟ್ ತಗೊಂತಂಬುದು ಗ್ಯಾರಂಟಿ ಐತಿ ನಮ್ಗೆ. ಬರೀ ಇಲ್ಲಿ ಇದ್ದಂಥ ಎಮ್ ಎಲ್ ಎಗಳು ಎಂ ಪಿಗಳು ಬರೀ ಮೋದಿ ಹೇಳ್ತಾರೆ, ಆದ್ರೆ ಇವರು ತಮ್ಮದು ಸಾಧನೆ ಮಾಡಿದ್ದು ಯಾರು ತೋರಿಸೋಡ್ರು ಈ ನಮ್ಮ ಕೊಪ್ಪಳ ಲೋಕಸಭೆ ಕ್ಷೇತ್ರ.
ಸೊ ನೀವ್ ಹೇಳೋದು ಇಲ್ಲಿ ಇದ್ದಂತ ಸಂಸದರು ಕೂಡ ತಾಮ್ ತಾವೇನ್ ಮಾಡಿದ್ರೆ ಅದನ್ನ ಹೇಳ್ಬೇಕು, ಆಮೇಲೆ ಮುಂದಿಂದು ಅಂತ ಹೇಳಿ.
ಹೌದು, ಅವರು ಈ ಲೋಕಸಭೆ ಸದಸ್ಯರು ಏನೇನು ಮಾಡಿಲ್ಲ, ಸುಮ್ಮನೆ ಮೋದಿ ಅಲೆ ಹೇಳ್ಕೊಂತ ಹೇಳ್ಕೊಂತ ಹೊಂಟ್ಬಿಟ್ಟಾರ. ಅದು ಏನು ನಮಗೇನು ಕಾರ್ಯರೂಪಕ್ಕೆ ಬಂದಿಲ್ಲ ಇಲ್ಲಿವರೆಗೆ ಆದ್ರೂ. ಈಗ ನನ್ನೆ ಮೊನ್ನೆ ಈಗ ಒಂಬತ್ತು ತಿಂಗಳಿಂದ ಸರ್ಕಾರ ನಡೆಸಲಂಥ ಸಿದ್ದರಾಮಯ್ಯ ಸರ್ಕಾರ ಐದು ಗ್ಯಾರಂಟಿ ಕೊಟ್ಟಕ್ಕ ಈ ವರ್ಷ ಬಡವರಾಗಲಿ ಯಾರೇ ಆಗಲಿ ಒಂದು ಸ್ವಲ್ಪ ಬಸ್ ಚಾರ್ಜ್ ಆಗಲಿ, ಆಮ್ಯಾಕೆ ಎರಡು ಸಾವಿರ ರೂಪಾಯಿ ಇದಾಗಲಿ, ಎಲ್ಲ ರೀತಿಯಿಂದ ಕರೆಂಟ್ ಬಿಲ್ಲು ಎಲ್ಲ ರೀತಿಯಿಂದ ಸೌಕರ್ಯ ಆಗಿದೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.